ಮುಂದಿನ ಪೀಳಿಗೆ ಬರ್ತಾ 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 ಎಷ್ಟು ಅಶಕ್ತ ಆಗ್ತಾ ಹೊಂಟೈತೆ ಅನ್ನೋದು ನಾವು ನೀವು ನೋಡಾಕತ್ತೀವಿ ಕಣ್ಲೆ. ನಾವು ಒಂಬತ್ತನೇತ್ಯಾಕಿದ್ದಾಗ ಒಂದ್ ಕ್ವಿಂಟಲ್ ಜೋಳದ ಚೀಲ ಹೊರ್ತಿದ್ದೆ, ಹುಂಬತನ ಅಂತ ಮಾಡ್ತಿದ್ದೀವಿ. ಹತ್ತತ್ತು ಇಪ್ಪತ್ತು ಚೀಲ ಜೋಳ ಇಳಿಸ್ತಿದ್ ನಾನು ಒಂಬತ್ತನೇತ್ಯಾಕಿದ್ದಾಗ. ಒಂದ್ ಕ್ವಿಂಟಲ್ದ ಚೀಲ ಹತ್ತತ್ತು ಚೀಲ ಇಳಿಸ್ತಿದ್ದೀವಿ. ಅದು ಇಲ್ಲಿದ್ ಇಲ್ಲೇ ಅಲ್ಲ, ಮತ್ತ ನೂರ್ ಮೀಟರ್ದಿಂದ ತರ್ಬೇಕು ಅವ್ನ ಎತ್ಕೊಂಡು ಮನ್ಯಾಗ. ಸಂಧ್ಯಾಗ ಓಣ್ಯಾಗ ಗಾಡಿಗಳು ಬರ್ತಿದ್ದಿಲ್ಲ, ತಗೊಂಡು ಮೆಟ್ಲ ಏರ್ಬೇಕು, ಮೂರ್ ಮೂರ್ ನಾಲ್ಕ್ ನಾಲ್ಕು ಮೆಟ್ಲ ಏರಿ ಮನ್ಯಾಗ ನಿಟ್ಟು ಒಟ್ಟಬೇಕು. ಈ ಸದ್ಯನ ಹುಡುಗರ ಮ್ಯಾಗ ಕೊಟ್ಟು ನೋಡ್ರಿ, ಒಂದ್ ಚೀಲದ ಜೋಳ ಅಲ್ಲೇ ಕೆಳಗ ಬಿದ್ದ ಸತ್ತು ಹೊಕ್ಕೈತದು. ಒಂದ್ ಕ್ವಿಂಟಲ್ದ ಚೀಲ ಹೊರಸ್ರಿ ನೀವು ಹೆಗಲ್ ಮ್ಯಾಗ, ಅದ್ರ ಕೆಳಗ ಹುಡುಗ ಮ್ಯಾಗ ಅದು ಚೀಲ ನೋಡ್ಲಿಲ್ಲ ಅಂದ್ರೆ ಅಲ್ಲೇ ಚಪಾತಿ ಆಕೈತ ಅದರ. ನಾವು ಬರ್ಬರ್ತಾ ಬರ್ಬರ್ತಾ ಈ ಲಿಲಿ ಪುಟನ್ಸ್ಗಳನ್ನ ಹುಟ್ಟಿಸ್ಕೊಂತ ಹೊಂಟಿವಿ ಅಂತಂದ್ರೆ ಈ ಹ್ಯಾಂಗ ಆಗುದು ಈ ಜಗತ್ತಿಂದ? ಸಶಕ್ತ ಪೀಳಿಗೆ ಇರ್ಬೇಕು ಮನಿಯೊಳಗೆ.